ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? Welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್. ಇದು ನೋಡಿ, ಮೊನ್ನೆ ಸಂಜೆ ಮೀನು ಹಿಡೀಲಿಕ್ಕೆ ಹೋಗಿದ್ದರು. ಬರುವಾಗ ಒಂಬತ್ತುವರೆ ಆಗಿದೆ ನೈಟ್. ಆಗ ಇಷ್ಟು ಮೀನು ಸಿಕ್ಕಿತ್ತು ನೋಡಿ. ಸಿಗಡಿ ಮತ್ತು ಒಂದು ಏಡಿ, ಒಂದೇ ಒಂದು ಏಡಿ ಸಿಕ್ಕಿದ್ದು, ಮತ್ತು ಬೇರೆ ಮಿಕ್ಸ್ ಮೀನು ಆ ಥರದ್ದು ಸಿಕ್ಕಿತ್ತು ನೋಡಿ. ಇದು ನೋಡಿ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ನೇರಳೆಕಾಯಿ ಅಂತ ಹೇಳ್ತಾರೆ ಇದಕ್ಕೆ. ಇದು ಹಣ್ಣಾಗಲಿಲ್ಲ ಆಯಿತಾ. ಕಾಯಿ ನೋಡಿ, ಬಾವಲಿ ಎಲ್ಲ ತಿಂದು ಹಾಕಿದೆ ನೋಡಿ, ಈ ಥರ ಆಗಿದೆ. ಇದು ಕಲ್ಲರ್ ನೇರಳೆ ಕಲ್ಲರಲ್ಲಿ ಇರ್ತದೆ, ತುಂಬ ಒಳ್ಳೆ ಆಗ್ತದೆ ತಿನ್ನಲಿಕ್ಕೆಲ್ಲ. ಇದರಲ್ಲಿ ಇದಕ್ಕೆ ಮಾರ್ಕೆಟಲ್ಲೆಲ್ಲ ತುಂಬ ರೇಟ್ ಇರ್ತದೆ ನೋಡಿ. ಎಷ್ಟು ಬಿದ್ದಿದೆ ಅಂತೆಲ್ಲ ಇಲ್ಲ, ಎಲ್ಲ ಕಾಯಿ ಆಯಿತಾ. ನೋಡಿ, ಅಲ್ಲಿ ಕಾಯಿ ಕಾಣ್ತದಲ್ಲ ನಿಮಗೆ, ಅದು ತುಂಬ ಬಿದ್ದಿ ಬೀಳ್ತ ಬಿದ್ದಿದೆ ಕಾಯಿ. ಅದು ತಿನ್ನಲಿಕ್ಕೆ ಒಂದು ಕೂಡ ಸಿಗುವುದಿಲ್ಲ, ಮರದಲ್ಲಿ ಕಾಣುದು ಕೂಡ ಇಲ್ಲ ಆಯಿತಾ. ನೋಡಿ ಎಷ್ಟು ಬಿದ್ದಿದೆ, ಈ ಥರ ಆಗಿ ಬಿದ್ದಿದೆ. ಇನ್ನು ಸ್ವಲ್ಪ ಹಣ್ಣಾಗ್ತಿದ್ರೆ ತಿನ್ಬೋದಿತ್ತು. ನೋಡಿ ಎಷ್ಟು ಬಿದ್ದಿದೆ ಅಂತೇಳಿಲ್ಲ, ನೋಡುವಾಗ ಆಸೆ ಆಗ್ತದೆ. ಆದರೆ ತುಂಬ ಅದು ಒಂದೇ ಗಲ್ಲಿನಲ್ಲಿ ಆದದ್ದು, ಬೇರೆ ಯಾವ ಗೆಲ್ಲಿನಲ್ಲಿ ಕೂಡ ಆಗಲಿಲ್ಲ. ನೋಡಿ ಎಷ್ಟು ಬಿದ್ದಿದೆ, ಅಲ್ಲಿ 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 ಅಲ್ಲಿದೆ. ಅದು ನಮಗೆ ಕಾಣುದು ಕೂಡ ಇಲ್ಲ ಆಯಿತಾ. ಮೇಲೆ ನೋಡಿ, ಅದು ಮೇಲೆ ಉಂಟು ಮರ. ಆ ಒಂದು ಗೆಲ್ಲಿನಲ್ಲಿ, ಒಂದೇ ಗೆಲ್ಲಿನಲ್ಲಿ ಆದದ್ದು ಅದು. ಇನ್ನು ನೋಡಬೇಕು ಎಲ್ಲೆಲ್ಲ ಇದೆ ಅಂತೇಳಿ ನೋಡಿ, ಹಣ್ಣಾದರೆ ತೆಗಿಬೇಕು. ನೋಡಿ ಇಷ್ಟು ಸಿ ಒಂದು ರಾಶಿ ಮಾಡಿ ಇಟ್ಟೆ ನಾನು ನೋಡಿ. ಇದು ಇನ್ನೊಂದು ಸಲ ತೆಗೆದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಅದು ನೋಡಿ, ಆ ಬಳ್ಳಿಗೆ ಬಿದ್ದರೆ ಕಾಣು, ಈ ಕಲ್ಲರಲ್ಲಿ ಇರ್ತದೆ ಆ ಕಾಯಿ. ಹೆಚ್ಚಿನವರಿಗೆ ಗೊತ್ತಿರ್ಬೋದು, ಮಾರ್ಕೆಟಲ್ಲೆಲ್ಲ ಇರ್ತದೆ. ತುಂಬ ರೇಟ್ ಮಾತ್ರ ಇದಕ್ಕೆ, ಒಂದು ಕಾಲು ಕೆ ಜಿಗೆ ಹಂಡ್ರೆಡ್ ರುಪೀಸ್ ಎಲ್ಲ ಇರ್ತದೆ ನೋಡಿ. ಅದು ಹಾಳಾಗಿ ಬಿದ್ದಿದೆ, ಆದರೆ ಈ ಸೈಡ್ ಮೇಲೆ ಸೈಡ್ ಉಂಟಲ್ಲ, ಆ ಕಲ್ಲರಲ್ಲಿ ಇರ್ತದೆ. ಇದು ನೋಡಿ, ಚಕ್ಕೋತ್ರ ಇದೆ ಅಲ್ಲ, ಆ ಚಕ್ಕೋತ್ರಕ್ಕೆ ಸ್ವಲ್ಪ ಇದು ಎಂತ ಅಂತ ಹೇಳಿದರೆ ಸಕ್ಕರೆ ಹಾಕಿ ತಿನ್ನಬೇಕು, ಇನ್ನೂ ಕೂಡ ಒಳ್ಳೆಯದಾಗ್ತದೆ. ಸಕ್ಕರೆ ಹಾಕಿ ಫ್ರಿಜ್ಜಲ್ಲಿ ಇಟ್ಟು ತಿಂದರೆ ತುಂಬ ಒಳ್ಳೆ ಆಗ್ತದೆ ನೋಡಿ. ಸ್ವಲ್ಪ ಸಕ್ಕರೆಯನ್ನು ಸಕ್ಕರೆಯನ್ನು ಹಾಕಿ ನಾನು ಫ್ರಿಜ್ಜಲ್ಲಿ ಇಡ್ತಾ ಇದ್ದೇನೆ. ಸ್ವಲ್ಪ ಕೋಲ್ಡ್ ಆದರೆ ಇನ್ನೂ ತುಂಬ ಟೇಸ್ಟ್ ಆಗ್ತದೆ ತಿನ್ನಲಿಕ್ಕೆ, ತುಂಬ ಒಳ್ಳೆ ಆಗ್ತದೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ಇದಕ್ಕೆ ಪೆಪ್ಪರ್ ಮತ್ತು ಚಿಲ್ಲಿ ಪೌಡರ್ ಎಲ್ಲ ಆ್ಯಡ್ ಮಾಡ್ಬೋದು. ನಾನು ಅದು ಹಾಕಲಿಲ್ಲ, ಖಾಲಿ ಸಕ್ಕರೆ ಮಾತ್ರ ಆ್ಯಡ್ ಮಾಡಿದೆ. ನೋಡಿ, ತುಂಬ ಒಳ್ಳೆ ಆಗ್ತದೆ ತಿನ್ನಲಿಕ್ಕೆ. ಮಾವಿನಕಾಯಿ ನೋಡಿ, ಈ ಸಲ ತುಂಬ ಕಡಿಮೆ, ಹೋದ ಸಲ ತುಂಬ ಇತ್ತು, ಮರ ಫುಲ್ ಇತ್ತು. ನೀವು ನೋಡಿರುವಿರಿ, ನಾನು ವೀಡಿಯೋ ಮಾಡಿ ಹಾಕಿದ್ದೆ. ಈ ಸಲ ತುಂಬ ಕಡಿಮೆ ನೋಡಿ. ಇದು ಚಿಕ್ಕ ಚಿಕ್ಕು ನೋಡಿ, ಚಿಕ್ಕ ಚಿಕ್ಕದಾಗಿದೆ, ಇನ್ನೂ ದೊಡ್ಡದಾಗಬೇಕಷ್ಟೆ. ಅರಿವೆ ಸೊಪ್ಪು ನೋಡಿ, ತುಂಬ ಒಳ್ಳೆ ಆಗ್ತದೆ ಪದಾರ್ಥಕ್ಕೆಲ್ಲ. ಇದು ಈ ಬಸಳೆ ನಾನು ಇದು ಬೀಜ ಹಾಕಿ ಆದದಂತ ಹೇಳಿದ್ದೆ ಅಲ್ವಾ ಗಿಡ, ಅದರ ಆ ಗಿಡದ್ದು ಬಸಳೆ. ಮಲ್ಲಿಗೆ ನೋಡಿ, ಮಲ್ಲಿಗೆಯಲ್ಲಿ ಮೊಗ್ಗಾಗಿದೆ, ಸ್ವಲ್ಪ ಆಗಿದೆ ಈ ಸಲ. ಹೋದ ಸಲ ಇರಲಿಲ್ಲ ಅಷ್ಟೊಂದು, ಈ ಸಲ ಸ್ವಲ್ಪ ಆಗಿದೆ.